ಹರೇ ರಾಮ. ಸಮಸ್ತ ವೀಕ್ಷಕರಿಗೆ ಕಲ್ಪನಾತೀತ ವಾಹಿನಿಗೆ ಸ್ವಾಗತ. ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಆಗದೇ ಇರುವವರು ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಕಾಲಕಾಲಕ್ಕೆ ಕಾರ್ಯಕ್ರಮಗಳ ಮಾಹಿತಿಗಾಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.
ಅಕಾರಾದಿಕ್ಷಕಾರಾಂತ ವರ್ಣಾವಯವಶಾಲಿನಿ ವೀಣಾಪುಸ್ತಕಹಸ್ತಾ ಸಾ ವ್ಯಾತ್ಪ್ರಣೋ ದೇವಿ ಸರಸ್ವತಿ. ನಮೋಸ್ತು ಶ್ರೀಮಾತ್ರೆ ಶ್ರೀ ಗುರುಭ್ಯೋ ನಮಃ. ಸಕಲ ಸೃಷ್ಟಿಯ ಅಧಿದೇವತೆಯಾದಂತಹ ಭಗವತಿಯನ್ನೋ ಅಥವಾ ಸಂಸ್ಕಾರ ಸೀಮಂತಿನಿಯಾದಂತಹ ಸರಸ್ವತಿಯನ್ನೋ ಅಥವಾ ಭವಸಾಗರವನ್ನ ತರಣಿಸುವಂತಹ ಜಗನ್ಮಾತೆಯನ್ನೋ ಶಬ್ದಕುಸುಮಗಳಿಂದ ವರ್ಣಿಸಲು ಕಷ್ಟ. ಆದರೂ ಆಯೋಜಕರ ಅರಿಕೆಯಂತೆ ಭಗವತಿಯ ಹಲವಾರು ಸ್ವರೂಪಗಳಲ್ಲಿ ಶೈಲಪುತ್ರಿ ಹಾಗೂ ಯೋಗನಿದ್ರಾ ಎನ್ನುವಂತಹ ಸ್ವರೂಪಗಳ ಬಗ್ಗೆ ಯಥಾಜ್ಞಾನದಲ್ಲಿ ಯಥಾ ಕಾಲಾವಕಾಶದಲ್ಲಿ ತಮ್ಮ ಮುಂದೆ ಉಪಸ್ಥಾಪನೆಯನ್ನ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಮ್ಮ ನಮ್ಮ ಕಾಮನೆಗಳಿಗೆ ಅನುಗುಣವಾಗಿ ದೇವಿಯ ಒಂದೊಂದು ಸ್ವರೂಪವನ್ನ ನಾವು ಆರಿಸಿಕೊಂಡಿರ್ತೇವೆ. ಆದರೆ ತ್ರಿಗುಣಾತ್ಮಿಕೆಯಾದಂತಹ ಭಗವತಿ ಒಬ್ಬಳೆ. ನಮ್ಮ ಇಚ್ಛೆಗೆ ಅಭಿಲಾಷೆಗೆ ಅನುಗುಣವಾಗಿ ನಾವು ಅವಳ ಸ್ವರೂಪವನ್ನ ಆರಾಧನೆಯನ್ನ ಮಾಡ್ತೇವೆ. ಇಂತಹ ಹಲವಾರು ಸ್ವರೂಪಗಳಲ್ಲಿ ಪ್ರಸ್ತುತ ಶೈಲಪುತ್ರಿ ಹಾಗೂ ಯೋಗನಿದ್ರಾ ಎನ್ನುವಂತಹ ಸ್ವರೂಪದ ಆವಿರ್ಭಾವದ ವಿಷಯದ ಬಗ್ಗೆ ಈಗ ಹೇಳ್ತೇನೆ. ಮೊದಲನೇದಾಗಿ ಶೈಲಪುತ್ರಿ ಸ್ವರೂಪವನ್ನು ನಾವು ಸ್ವೀಕಾರ ಮಾಡೋದಾದ್ರೆ, ಪ್ರಾಚೀನ ಕಾಲದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಎಲ್ಲಾ ಋಷಿಮುನಿಗಳು ಹಾಗೂ ಎಲ್ಲಾ ದೇವತೆಗಳು ಜ್ಞಾನಯಜ್ಞವನ್ನ ಮಾಡಬೇಕು ಎಂಬುದಾಗಿ ತೀರ್ಮಾನ ಮಾಡಿಕೊಳ್ತಾರೆ. ಆ ಒಂದು ಜ್ಞಾನ ಯಜ್ಞಕ್ಕೆ ಸಮಗ್ರವಾಗಿ ಅಧ್ಯಕ್ಷರು ಒಬ್ಬರು ಬೇಕಾಗಿರ್ತಾರೆ ಎಲ್ಲವನ್ನೂ ನೋಡಿಕೊಳ್ಳಿಕ್ಕೆ. ಆ ಅಧ್ಯಕ್ಷ ಸ್ಥಾನವನ್ನ ಈಶ್ವರ ಪರಮೇಶ್ವರನು ನೆರವೇರಿಸಿಕೊಡಬೇಕು ಎನ್ನುವಂತಹ ನಿರ್ಣಯ ಮಾಡಿಕೊಂಡು ಜ್ಞಾನ ಯಜ್ಞವನ್ನ ಆರಂಭ ಮಾಡ್ತಾರೆ. ಆರಂಭ ಮಾಡಿದಂತಹ ಜ್ಞಾನ ಯಜ್ಞದ ಸ್ಥಳಕ್ಕೆ ಬ್ರಹ್ಮನ ಮಗನಾದಂತಹ ದಕ್ಷ ಪ್ರಜಾಪತಿ ಆಗಮಿಸ್ತಾನೆ. ಎಲ್ಲ ದೇವತೆಗಳು ಹಾಗೂ ಋಷಿಗಣಗಳೆಲ್ಲರೂ ಕೂಡ ಪ್ರಜಾಪತಿಯ ಆಗಮನವಾಗಿದೆ ಎನ್ನುವಂತಹ ಒಂದು ಕಾರಣದಿಂದ ಎದ್ದು ನಿಂತು ಗೌರವವನ್ನ ನೀಡ್ತಾರೆ ಅವನಿಗೆ. ಆದರೆ ಯಜ್ಞದ ಅಧ್ಯಕ್ಷನಾದಂತಹ ಈಶ್ವರನು ಪರಮೇಶ್ವರನು ಅವನಿಗೆ ಗೌರವವನ್ನ ನೀಡಲಿಲ್ಲ, ತನ್ನ ಸ್ಥಾನದಲ್ಲಿಯೇ ಕುಳಿತುಕೊಂಡಿರ್ತಾನೆ. ಇದನ್ನ ಗಮನಿಸಿದಂತಹ ದಕ್ಷ ಪ್ರಜಾಪತಿಯು ಅವನು ಯಜ್ಞದ ಅಧ್ಯಕ್ಷನೇ ಆಗಿದ್ದರೂ ಕೂಡ ಸಂಬಂಧದಲ್ಲಿ ತನಗೆ ಅಳಿಯನಾಗಬೇಕು. ಯಾಕೆ ಅಂದ್ರೆ ಸತಿ ದಾಕ್ಷಾಯಣಿಯ ಪತಿ ಪರಮೇಶ್ವರ, ಆ ದಾಕ್ಷಾಯಣಿ ಈ ದಕ್ಷನ ಪುತ್ರಿಯಾಗಿರ್ತಾಳೆ. ಹಾಗಾಗಿ ತನ್ನ ಅಳಿಯನೇ ತನಗೆ ಗೌರವವನ್ನ ನೀಡಲಿಲ್ಲ ಎನ್ನುವಂತಹ ಒಂದು ಕಾರಣದಿಂದ ಕ್ರೋಧ ಭಾವ ಅವನಲ್ಲಿ ಉಂಟಾಗುತ್ತೆ. ಕೋಪಗೊಂಡವನಾಗಿ ಅವಮಾನಿತನಾಗಿ ದಕ್ಷ ಆ ಯಜ್ಞದಿಂದ ಹೊರ ನಡೆದು ಬಿಡುತ್ತಾನೆ. ಹೊರ ನಡೆದು ಈಶ್ವರನ ಮೇಲೆ ದ್ವೇಷವುಳ್ಳವನಾಗಿ ಅಮ ಅವಮಾನಗೊಳಿಸಿದಂತಹ ಈಶ್ವರನನ್ನು ಕೂಡ ತಾನು ಅಪಮಾನಗೊಳಿಸಬೇಕು ಎನ್ನುವಂತಹ ಒಂದು ಕಾರಣದಿಂದ ಪ್ರಾಚೀನ ಬರ್ಹಿ ಎನ್ನುವಂತಹ ಒಂದು ಸ್ಥಳದಲ್ಲಿ ಬೃಹಸ್ಪತಿ ಸ್ತವ ಎನ್ನುವಂತಹ ಒಂದು ಯಾಗವನ್ನ ಆರಂಭ ಮಾಡ್ತಾನೆ. ಆ ಯಾಗ ನಿರೀಶ್ವರ ಯಾಗ. ಅಂದರೆ ಆ ಯಾಗದಲ್ಲಿ ಎಲ್ಲಾ ದೇವತೆಗಳ ಆ ಆಹ್ವಾನ ಆಗತ್ತೆ, ಎಲ್ಲಾ ದೇವತೆಗಳಿಗೆ ಆಹುತಿಯನ್ನ ನೀಡಲಾಗುತ್ತೆ. ಆದರೆ ಈಶ್ವರನಿಗೆ ಮಾತ್ರ ಆಹುತಿಯನ್ನ ಆ ಯಾಗದಲ್ಲಿ ನೀಡಲಾಗುವುದಿಲ್ಲ. ಆ ರೀತಿಯಾದಂತಹ ಒಂದು ಯಾಗವನ್ನ ಆರಂಭ ಮಾಡ್ತಾನೆ. ಎಲ್ಲ ಬ್ರಾಹ್ಮಣರು ಕೂಡ ಆ ಒಂದು ಯಾಗಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಕೈಲಾಸದಲ್ಲಿ ಕುಳಿತಿರುವಂತಹ ಪಾರ್ವತೀ ದೇವಿಯು, ಸತಿಯಾದಂತಹ ಪಾರ್ವತೀ ದೇವಿಯು ಆ ಕುಟುಂಬವೆಲ್ಲ ಹೋಗ್ತಾ ಇರೋದನ್ನ ಗಮನಿಸ್ತಾಳೆ. ಒಂದು ಕುಟುಂಬವನ್ನ ಕರೆದು ಕೇಳ್ತಾಳೆ, ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ ಎಂಬುದಾಗಿ. ಆಗ ಆ ಕುಟುಂಬದವರು ಇರುವಂತಹ ವಿಚಾರವನ್ನ ಹೇಳ್ತಾರೆ. ದಕ್ಷ ಮಹಾರಾಜ ಈ ರೀತಿಯಾದಂತಹ ಯಾಗವನ್ನ ಮಾಡ್ತಾ ಇದ್ದಾನೆ, ನಾವೆಲ್ಲರೂ ಯಾಗಕ್ಕಾಗಿ ಹೋಗ್ತಾ ಇದ್ದೇವೆ ಎಂಬುದಾಗಿ. ಆಗ ಪಾರ್ವತೀ ದೇವಿಗೆ ಆಶ್ಚರ್ಯ ಆಗತ್ತೆ. ತನ್ನ ತಂದೆಯಾದಂತಹ ದಕ್ಷ ಮಹಾರಾಜನೇ ಯಾಗಕ್ಕೆ ನಮಗೆ ಆಹ್ವಾನವನ್ನ ನೀಡಲಿಲ್ಲವೇ ಎಂಬುದಾಗಿ ಅವಳಿಗೆ ಸಂಶಯ ಬರುತ್ತೆ. ಈ ವಿಚಾರವನ್ನ ಪರಮೇಶ್ವರನ ಮುಂದೆ ಪ್ರಕಟಪಡಿಸ್ತಾಳೆ. ಆಗ ಪರಮೇಶ್ವರನು ಹೇಳ್ತಾನೆ, ಹೀಗೆ ಜ್ಞಾನಯಜ್ಞದಲ್ಲಿ ನಾನು ಅಧ್ಯಕ್ಷ ಸ್ಥಾನದಲ್ಲಿದ್ದಾಗ ಅವನಿಗೆ ಗೌರವವನ್ನ ನೀಡಲಿಲ್ಲ, ಆ ಕಾರಣದಿಂದ ಕುಪಿತಗೊಂಡು ನನ್ನನ್ನ ಇಂದು ಅಪಮಾನ ಮಾಡಲಿಕ್ಕಾಗಿಯೇ ದಕ್ಷ ಮಹಾರಾಜ ಯಜ್ಞವನ್ನ ಆರಂಭ ಮಾಡಿದ್ದಾನೆ, ಹಾಗಾಗಿ ಅಲ್ಲಿ ನಮಗೆ ಆಮಂತ್ರಣವಿಲ್ಲ ಎಂಬುದನ್ನ ತಿಳಿಸ್ತಾನೆ. ಆದರೂ ಕೂಡ ಪಾರ್ವತಿ ಅವನ ಮಾತನ್ನ ಕೇಳದೆ ನಾನು ಹೋಗಿ ಬರ್ತೇನೆ ಎನ್ನುವಂತಹ ಒಂದು ಭಾವನೆಯನ್ನ ಅವನ ಮುಂದೆ ಪ್ರಕಟಪಡಿಸ್ತಾಳೆ. ಈಶ್ವರನಿಗೆ ಒಪ್ಪಿಗೆ ಇಲ್ಲದಿದ್ದರೂ ಕೂಡ ಪಾರ್ವತಿಯ ನಿವೇದನೆಯನ್ನ ಅನುಮತಿಸ್ತಾನೆ. ತನ್ನ ಹರಗಣಗಳನ್ನ ಅವಳ ಕ್ಷೇಮಕ್ಕಾಗಿ ಅವಳೊಟ್ಟಿಗೆ ಕಳುಹಿಸಿಕೊಡ್ತಾನೆ. ಆಗ ಪಾರ್ವತೀ ದೇವಿಯು ದಕ್ಷ ಮಹಾರಾಜನ ಒಂದು ಯಜ್ಞ ನಡೀತಾ ಇರುವಂತಹ ಸ್ಥಳಕ್ಕೆ ಬರ್ತಾಳೆ. ಬಂದಂತಹ ಪಾರ್ವತಿಯು ಪಾರ್ವತಿಯನ್ನ ಯಾರೂ ಕೂಡ ಮಾತನಾಡಿಸ್ಲಿಲ್ಲ, ಅವಮಾನಗೊಳಿಸ್ತಾರೆ, ಮೂದಲಿಸ್ತಾರೆ. ಹಾಗೆ ಎಲ್ಲಾ ದೇವತೆಗಳಿಗೆ ಅಲ್ಲಿ ಆಹುತಿಯನ್ನ ನೀಡ್ತಾ ಇರುವಂತಹ ಸನ್ನಿವೇಶವನ್ನ ಪಾರ್ವತಿ ನೋಡ್ತಾಳೆ. ಈಶ್ವರನಿಗೆ ಮಾತ್ರ ಆಹುತಿಯನ್ನ ನೀಡದೇ ಇರುವುದನ್ನ ಗಮನಿಸ್ತಾಳೆ. ಆಗ ಪಾರ್ವತಿಗೆ ಈಶ್ವರನು ಹೇಳಿದಂತಹ ಮಾತುಗಳು ಸತ್ಯ, ಇದು ಈಶ್ವರನನ್ನ ಅಪಮಾನಗೊಳಿಸ್ಲಿಕ್ಕಾಗಿ, ತನ್ನ ಪತಿಯನ್ನ ಅಪಮಾನಗೊಳಿಸ್ಲಿಕ್ಕಾಗಿಯೇ ನಡೆಸ್ತಾ ಇರುವಂತಹ ಒಂದು ಯಾಗ ಎಂಬ ಅರಿವು ಅವಳಿಗೆ ಆಗತ್ತೆ. ತತ್ಸಂದರ್ಭದಲ್ಲಿ ಅವಳು ದಕ್ಷ ಮಹಾರಾಜನಲ್ಲಿ ಹೇಳ್ತಾಳೆ, ನನ್ನ ಪತಿಯನ್ನ ಅಪಮಾನಗೊಳಿಸುತ್ತಿರುವಂತಹ ಯಾಗವನ್ನ ನೀನು ಮಾಡ್ತಾ ಇದ್ದೀಯ, ಈ ಯಾಗ ಸಂಪೂರ್ಣವಾಗಿ ಫಲವನ್ನ ಕೊಡಲಿಕ್ಕೆ ನಾನು ಬಿಡುವುದಿಲ್ಲ, ಯಾಗದಲ್ಲಿಯೇ ನಾನು ತನ್ನ ದೇಹವನ್ನ ಅರ್ಪಣೆ ಮಾಡಿಕೊಳ್ತೇನೆ ಅಂತ ಹೇಳ್ತಾಳೆ. ಆಗ ದಕ್ಷ ಮಹಾರಾಜ ಅಗ್ನಿಯಲ್ಲಿ ಆಜ್ಞೆಯನ್ನ ಮಾಡ್ತಾನೆ, ಇವಳ ದೇಹವನ್ನ ಯಾವುದೇ ಕಾರಣಕ್ಕೂ ಕೂಡ ನೀನು ಸ್ವೀಕಾರ ಮಾಡಬಾರದು ಅಥವಾ ನೀನು ಸುಡಬಾರದು, ದಹಿಸಬಾರದು ಎಂಬುದಾಗಿ ದಕ್ಷ ಮಹಾರಾಜ ಅಗ್ನಿಗೆ ಆಜ್ಞೆಯನ್ನ ಮಾಡ್ತಾನೆ. ಆಗ ಪಾರ್ವತೀ ದೇವಿಯು ಹೇಳ್ತಾಳೆ, ತಾನು ಯೋಗಾಗ್ನಿಯಲ್ಲಿ ನನ್ನನ್ನ ಸಮರ್ಪಣೆ ಮಾಡಿಕೊಳ್ತೇನೆ ಎಂಬುದಾಗಿ. ತನ್ನಲ್ಲಿಯೇ ಇರುವಂತಹ ಪ್ರಖರವಾದಂತಹ ತೇಜಸ್ಸು ಎಂಬುದಾಗಿ ಯೋಗಾಗ್ನಿಯನ್ನು ಹೇಳ್ತಾರೆ. ಅಂತಹ ಯೋಗಾಗ್ನಿಯಲ್ಲಿ ನಾನು ನನ್ನನ್ನ ಸಮರ್ಪಣೆ ಮಾಡಿಕೊಳ್ತೇನೆ ಎಂಬುದಾಗಿ ಹೇಳಿ ತನ್ನನ್ನ ತಾನು ಯೋಗಾಗ್ನಿಗೆ ಅರ್ಪಿಸಿಕೊಳ್ತಾಳೆ ಪಾರ್ವತಿ. ಈ ವಿಚಾರವನ್ನ ಹರಗಣಗಳ ಮೂಲಕ ಪರಮೇಶ್ವರನು ತಿಳಿದುಕೊಳ್ತಾನೆ. ಆಗ ಕ್ರೋಧಗೊಂಡಂತಹ ಪರಮೇಶ್ವರ ವೀರಭದ್ರನನ್ನ ಸೃಷ್ಟಿ ಮಾಡಿ ದಕ್ಷನ ಯಜ್ಞವನ್ನು ಹಾಗೂ ದಕ್ಷನನ್ನ ಸಂಹಾರ ಮಾಡಲಿಕ್ಕಾಗಿ ಕಳುಹಿಸಿಕೊಡ್ತಾನೆ. ತದನಂತರದಲ್ಲಿ ಪರಮೇಶ್ವರನು ಇತ್ತ ಕಡೆ ಸನ್ಯಾಸಕ್ಕಾಗಿ ಹೊರಟು ಈ ಕಡೆ ವೀರಭದ್ರನು ಬಂದು ದಕ್ಷ ಮಹಾರಾಜನನ್ನ ಹಾಗೂ ಅವನ ಯಜ್ಞವನ್ನ ನಾಶಗೊಳಿಸ್ತಾನೆ, ದಕ್ಷನನ್ನ ಸಂಹಾರ ಮಾಡ್ತಾನೆ. ತದನಂತರದಲ್ಲಿ ಅತೀವವಾದಂತಹ ತಪಸ್ಸನ್ನ ಈಶ್ವರನು ಆಚರಿಸಿ ದಕ್ಷಿಣಾಮೂರ್ತಿ ಎನ್ನುವಂತಹ ಒಂದು ಪದಗ್ರಹಣವನ್ನ ಮಾಡ್ತಾನೆ. ತತ್ಸಂದರ್ಭದಲ್ಲಿ ಶೈಲರಾಜನ ಅಂದರೆ ಪರ್ವತರಾಜನ ಮಗಳಾಗಿ ಮತ್ತೊಂದು ಜನ್ಮದಲ್ಲಿ ಶೈಲಪುತ್ರಿಯಾಗಿ ಪಾರ್ವತೀ ದೇವಿಯು ಜನಿಸ್ತಾಳೆ. ಜನ್ಮದಲ್ಲಿ ಅಂದರೆ ಶೈಲಪುತ್ರಿಯಾಗಿ ಜನಿಸಿದ ಮೇಲೆ ಪರಮೇಶ್ವರನೊಟ್ಟಿಗೆ ಮತ್ತೆ ವಿವಾಹವಾಗುತ್ತೆ ಎನ್ನುವಲ್ಲಿಗೆ ಶೈಲಪುತ್ರಿಯ ಒಂದು ಸ್ವರೂಪ ಈ ರೀತಿಯಾಗಿ ಅವಳ ಆವಿರ್ಭಾವ ಪುರಾಣಗಳಲ್ಲಿ ನಮಗೆ ಈ ರೀತಿಯಾದಂತಹ ಕಥೆಗಳು, ಶೈಲಪುತ್ರಿಯ ಒಂದು ಕಥೆಗಳು ನಮಗೆ ಲಭ್ಯವಾಗಿದೆ. ಅದೇ ರೀತಿಯಾಗಿ ಬಹಳ ಪ್ರಸಿದ್ಧವಾದಂತಹ ಯೋಗನಿದ್ರಾ ಸ್ವರೂಪವೂ ಕೂಡ ಒಂದು. ಯೋಗನಿದ್ರಾ ಸ್ವರೂಪ ದೇವಿ ಮಾಹಾತ್ಮ್ಯದಲ್ಲಿ ಉಕ್ತವಾಗಿದೆ. ಹಾಗೂ ಮಾರ್ಕಂಡೇಯ ಪುರಾಣದಲ್ಲಿಯೂ ಕೂಡ ಮೊದಲ ಅಧ್ಯಾಯದಲ್ಲಿ ಅಂದರೆ ಚಂಡಿ ಸಪ್ತಶತಿ ಪಾರಾಯಣದ ಮೊದಲ ಅಧ್ಯಾಯದಲ್ಲಿ ಯೋಗನಿದ್ರಾ ಸ್ವರೂಪವನ್ನ ನಾವು ಕಾಣಬಹುದು. ದೇವಿಯೇ ಇಲ್ಲಿ ಮೂಲ. ದೇವಿ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕಾಗಿ ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ಸೃಷ್ಟಿ ಮಾಡ್ತಾಳೆ. ಅವರಿಗೆ ತಮ್ಮ ತಮ್ಮ ಕೆಲಸ ಕಾರ್ಯಗಳನ್ನ ಆಜ್ಞೆ ಮಾಡ್ತಾಳೆ. ಸತ್ಯಲೋಕದಲ್ಲಿದ್ದು ಸೃಷ್ಟಿಕ್ರಮವನ್ನ ನೋಡಿಕೊಳ್ಳಬೇಕು ಎಂಬುದಾಗಿ ಬ್ರಹ್ಮನಿಗೆ ಹೇಳ್ತಾಳೆ. ಹಾಗೆ ಕ್ಷೀರಸಾಗರದಲ್ಲಿ ವಾಸವಿದ್ದು ಸ್ಥಿತಿಯನ್ನ ನೋಡಿಕೊಳ್ಳಬೇಕು ಎಂಬುದಾಗಿ ವಿಷ್ಣುವಿಗೆ ಆಜ್ಞೆಯನ್ನ ಮಾಡ್ತಾಳೆ. ಹಾಗೆ ಕೈಲಾಸದಲ್ಲಿ ವಾಸವಿದ್ದು ಲಯ ಕಾರ್ಯವನ್ನ ನೀನು ನೆರವೇರಿಸಬೇಕು ಎಂಬುದಾಗಿ ಈಶ್ವರನಿಗೆ ಆಜ್ಞೆ ಮಾಡ್ತಾಳೆ. ಈ ಒಂದು ಸ್ವರೂಪದಲ್ಲಿ ಆ ಮೂವರು ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಯಾರ ಒಂದು ಕಾರ್ಯ ಶ್ರೇಷ್ಠವಾದದ್ದು ಎಂಬುದಾಗಿ ಚರ್ಚೆಯಾಗುತ್ತೆ. ಅಂತಹ ಒಂದು ಚರ್ಚೆಯಲ್ಲಿ ವಿಷ್ಣು ಮತ್ತೆ ಶಿವ ಒಂದಾಗಿ ಹೋಗ್ತಾರೆ.
ಬ್ರಹ್ಮ ಇತ್ತ ಕಡೆ ಒಂಟಿಯಾಗಿ ತಾನು ಶ್ರೇಷ್ಠ ಎಂಬುದಾಗಿ ಹೇಳ್ತಾನೆ. ಹಾಗಾದರೆ ಒಂದು ಸ್ಪರ್ಧೆಯನ್ನೇ ನಾವು ಮಾಡೋಣ ಎಂಬುದಾಗಿ ನಿರ್ಣಯ ಆಗುತ್ತೆ. ಪರಸ್ಪರ ಒಬ್ಬರು ಒಬ್ಬರು ಉದರದೊಳಗೆ ಪ್ರವೇಶ ಮಾಡಿ ಯಾರ ಉದರದಲ್ಲಿ ಬ್ರಹ್ಮಾಂಡಾದಿ ಸಕಲ ಚರಾಚರ ಸೃಷ್ಟಿಗಳು ಕಾಣುತ್ತೆ ಎಂಬುದನ್ನ ನೋಡ್ಬೇಕು. ಯಾರ ಒಂದು ಉದರದಲ್ಲಿ ಅವೆಲ್ಲವೂ ಅಧಿಕವಾಗಿ ಕಾಣುತ್ತೋ ಅವ ಆ ವ್ಯಕ್ತಿ ಶ್ರೇಷ್ಠ ಎಂಬುದಾಗಿ ನಿರ್ಣಯ ಮಾಡಿಕೊಳ್ತಾರೆ. ಮೊದಲು ಬ್ರಹ್ಮನ ಉದರದೊಳಗೆ, ದೇಹದೊಳಗೆ ವಿಷ್ಣು ಪ್ರವೇಶ ಮಾಡ್ತಾನೆ. ಅಲ್ಲಿ ಬ್ರಹ್ಮಾಂಡವನ್ನ ಅವನು ನೋಡ್ತಾನೆ. ತತ್ಸಂದರ್ಭದಲ್ಲಿ ಬ್ರಹ್ಮನು ಅಧೋದ್ವಾರವನ್ನ ಮಾತ್ರ ತೆರೆದಿಟ್ಟು ಉಳಿದಂತಹ ನವದ್ವಾರವನ್ನು ಮುಚ್ಚಿಬಿಡ್ತಾನೆ. ವಿಷ್ಣುವಿಗೆ ಹೊರಗೆ ಬರಲಿಕ್ಕೆ ಅಧೋದ್ವಾರ ಮಾತ್ರ ಮಾರ್ಗವಾಗಿರುತ್ತೆ. ಹಾಗೆಯೇ ವಿಷ್ಣುವು ಹೊರಗೆ ಬರ್ತಾನೆ. ಅಧೋಕ್ಷಜ ಎಂಬುದಾಗಿ ಅವನಿಗೆ ನಾಮಾಂಕಿತವಾಗುತ್ತೆ. ಈಗ ಬ್ರಹ್ಮನ ಸರದಿ. ವಿಷ್ಣುವಿನ ಉದರದೊಳಗೆ ಬ್ರಹ್ಮ ಪ್ರವೇಶ ಮಾಡ್ತಾನೆ. ಪ್ರವೇಶ ಮಾಡಿದಂತಹ ಸಂದರ್ಭದಲ್ಲಿ ಅಲ್ಲಿ ಅನೇಕ ಬ್ರಹ್ಮಾಂಡಗಳು, ಅನೇಕ ಸೂರ್ಯಚಂದ್ರರು, ಹಾಗೆ ತನ್ನಂತಹ ಅನೇಕ ಬ್ರಹ್ಮರು ಕೂಡ ಅವನಿಗೆ, ಅನೇಕ ದೇವತೆಗಳ ಗಣ, ಋಷಿಗಳ ಗಣ ಎಲ್ಲವೂ ಕೂಡ ವಿಷ್ಣುವಿನಲ್ಲಿ ಬ್ರಹ್ಮನಿಗೆ ಕಾಣುತ್ತೆ. ಆದರೆ ಆ ಕಾಲದಲ್ಲಿ ತನ್ನ ನವದ್ವಾರವನ್ನು ಕೂಡ ಮಹಾವಿಷ್ಣುವು ಮುಚ್ಚಿಸಲ್ಪಟ್ಟವನಾಗಿ ವಿಶ್ ವಿಷ್ಣುವು ಬ್ರಹ್ಮನನ್ನ ಬಂಧಿಯಾಗಿ ಮಾಡ್ತಾನೆ ಉದರದೊಳಗೆ. ಆಗ ಬ್ರಹ್ಮನಿಗೆ ದೇವಿಯ ಮಾತು ನೆನಪಾಗುತ್ತೆ. ನಿಮ್ಮ ಕಷ್ಟ ಕಾಲದಲ್ಲಿ ನನ್ನನ್ನ ನೆನೆಯಿರಿ ಅಂತ ಅವಳು ಹೇಳಿರ್ತಾಳೆ. ಆಗ ಭಗವತಿಯನ್ನ ಬ್ರಹ್ಮನು ನೆನೆತಾನೆ, ಪ್ರಾರ್ಥನೆ ಮಾಡ್ತಾನೆ. ಭಗವತಿಯು ನಾಭಿಕಮಲದಲ್ಲಿ, ಅಂದರೆ ವಿಷ್ಣುವಿನ ನಾಭಿಕಮಲದಿಂದ ಒಂದು ಸಣ್ಣ ಬೆಳಕಿನ ಕಿರಣವನ್ನ ಹೊರಸೂಸ್ತಾಳೆ, ಕಾಣುವ ಬ್ರಹ್ಮ ಬ್ರಹ್ಮನಿಗೆ ಕಾಣುವಂತೆ ಮಾಡ್ತಾಳೆ. ಬ್ರಹ್ಮನು ವಿಷ್ಣುವಿನ ನಾಭಿಕಮಲದಿಂದ ಆಗ ಹೊರಗೆ ಬರುವಂತಹ ಪ್ರಯತ್ನವನ್ನ ಮಾಡಿ ಅವನ ನಾಭಿಯಲ್ಲಿ ಬಂದು ಕುಳಿತುಕೊಳ್ಳುತ್ತಾನೆ. ಈ ಸಂದರ್ಭದಲ್ಲಿ ಸಾತ್ವಿಕ ಗುಣವನ್ನ ಹೊಂದಿದಂತಹ ವಿಷ್ಣುವಿನಲ್ಲಿ ಈಶ್ವರನೂ ಸೇರಿಕೊಂಡಿದ್ದಕ್ಕೆ, ತಾಮಸಿಕನಾದಂತಹ ಈಶ್ವರನೂ ಸೇರಿಕೊಂಡಿದ್ದಕ್ಕೆ ಅಕಾಲದಲ್ಲಿ ವಿಷ್ಣುವಿಗೆ ನಿದ್ರೆ ಬರುತ್ತೆ. ಅವನು ಯೋಗ ನಿದ್ರೆಗೆ ಹೋಗ್ತಾನೆ. ನಿದ್ರೆಯನ್ನ ಮಾಡುತ್ತಿರುವಂತಹ ಒಂದು ಸಂದರ್ಭದಲ್ಲಿ ವಿಷ್ಣುವಿನ ಕಿವಿಯಿಂದ ಬರುವಂತಹ, ಕರ್ಣದಿಂದ ಬರುವಂತಹ ಕಶ್ಮಲಗಳಿಂದ ಮಧುಕೈಟಭರು, ಅಂದರೆ ಮಧು ಮತ್ತೆ ಕೈಟಭ ಎನ್ನುವಂತಹ ರಾಕ್ಷಸರು ಹುಟ್ಟಿಕೊಳ್ಳುತ್ತಾರೆ. ಹಸಿವಿನಿಂದ ಅವರು ವಿಷ್ಣುವಿನ ನಾಭಿಕಮಲದಲ್ಲಿ ಕುಳಿತಿರುವಂತಹ ಬ್ರಹ್ಮನನ್ನ ಅವರ ಆಹಾರಕ್ಕಾಗಿ ಅರಸಿಕೊಂಡು ಬರ್ತಾರೆ. ಈ ವಿಷಯವನ್ನ ತಿಳಿದಂತಹ ಬ್ರಹ್ಮ, ಈಗ ಮಹಾವಿಷ್ಣು ಒಬ್ಬನೇ ನನ್ನನ್ನ ಕಾಪಾಡಲಿಕ್ಕೆ ಸಾಧ್ಯ, ಸಂರಕ್ಷಿಸಲಿಕ್ಕೆ ಸಾಧ್ಯ ಎಂಬುದಾಗಿ ತಿಳಿದುಕೊಂಡು ಯೋಗ ನಿದ್ರೆಯಲ್ಲಿರುವಂತಹ ವಿಷ್ಣುವಿನನ್ನ ಈಗ ಜಾಗೃತಗೊಳಿಸಬೇಕಾಗಿ ಅವನಿಗೆ ತಿಳಿದು ಬರುತ್ತೆ. ಆಗ ಜಾಗೃತಗೊಳಿಸುವ ಸಲುವಾಗಿ ವಿಷ್ಣುವಿನ ನೇತ್ರಸ್ಥಾನದಲ್ಲಿ ಅವಿತಿರುವಂತಹ, ಅಡಗಿ ಕುಳಿತಿರುವಂತಹ ಭಗವತಿಯ ಯೋಗನಿದ್ರಾ ಸ್ವರೂಪವನ್ನ ಅವನು ತನ್ನ ರಕ್ಷಣೆಗಾಗಿ ಪ್ರಾರ್ಥನೆ ಮಾಡ್ತಾನೆ. ಚಂಡೀ ಸಪ್ತಶತಿ ಪಾ ಪಾರಾಯಣದಲ್ಲಿ ಬ್ರಹ್ಮನ ಮಾತುಗಳು ಅಂದರೆ ದೇವಿಯ ವರ್ಣನೆಯ ಬಗ್ಗೆ ಈ ರೀತಿಯಾಗಿ ನಮಗೆ ಕಂಡುಬರುತ್ತೆ. ತ್ವಂ ಸ್ವಾಹ ತ್ವಂ ಸ್ವಧಾ ತ್ವಂ ಹಿ ವಷಟ್ಕಾರ ಸ್ವರಾತ್ಮಿಕ ಸುಧಾ ತ್ವಮಕ್ಷರೇ ನಿತ್ಯೇ ತ್ರಿಧಾ ಮಾತ್ರಾತ್ಮಿಕಾ ಸ್ಥಿತ ಅರ್ಧ ಮಾತ್ರಾ ಸ್ಥಿತ ನಿತ್ಯ ಯಾನುಚ್ಚಾರ್ಯ ವಿಶೇಷತಃ ತ್ವಮೇವ ಸಂಧ್ಯಾ ಸಾವಿತ್ರಿ ತ್ವಂದೇವಿ ಜನನಿ ಪರ. ಈ ರೀತಿಯಾಗಿ ಅವಳ ವರ್ಣನೆಯನ್ನ ಮಾಡ್ತಾ ಹೋಗ್ತಾನೆ. ಸಕಲ ಚರಾಚರ ಜಗತ್ತಿನ ಒಡತಿಯಾದಂತಹ ಭಗವತಿಯೇ, ನೀನೇ ಸ್ವಾಹ, ನೀನೇ ಸ್ವಧ, ನೀನೇ ಸಂಧ್ಯಾಕಾಲ, ನೀನೇ ಸಾವಿತ್ರಿ, ನೀನೇ ಜಗಜ್ಜನನಿ ಎಂಬುದಾಗಿ ಅವಳ ವರ್ಣನೆಯನ್ನ ಮಾಡ್ತಾ ಹೋಗ್ತಾನೆ. ಖಡ್ಗ, ಶೂಲ, ಗದ, ಚಕ್ರ, ಶಂಖ, ತ್ರಿಶೂಲ ಇತ್ಯಾದಿ ಆಯುಧಗಳನ್ನ ಧರಿಸಿರುವಂತಹ ಭಗವತಿಯೇ, ನೀನು ನನ್ನನ್ನ ಇಂದು ಸಂರಕ್ಷಿಸಬೇಕು. ವಿಷ್ಣುವಿನ ಯೋಗ ನಿದ್ರೆಯಿಂದ ವಿಷ್ಣುವನ್ನು ಜಾಗೃತಗೊಳಿಸಿ ಮಧುಕೈಟಭರನ್ನು ಅವನು ಸಂಹಾರ ಮಾಡುವಂತೆ ನೀನು ಅನುಗ್ರಹಿಸಬೇಕು, ಅವನನ್ನ ಜಾಗೃತಗೊಳಿಸು ಎಂಬುದಾಗಿ ಈ ರೀತಿಯಾಗಿ ಭಗವತಿಯನ್ನ ಪ್ರಾರ್ಥನೆಯನ್ನ ಮಾಡ್ತಾನೆ. ಆಗ ಭಗವತಿಯು ಅವನ ಪ್ರಾರ್ಥನೆಗೆ ಪುನೀತಳಾಗಿ ವಿಷ್ಣುವನ್ನ ಯೋಗ ನಿದ್ರೆಯಿಂದ ಜಾಗೃತಗೊಳಿಸ್ತಾಳೆ. ತದನಂತರದಲ್ಲಿ ವಿಷ್ಣುವು ಐದು ಸಾವಿರ ವರ್ಷಗಳವರೆಗೆ ಮಧುಕೈಟಭರೊಂದಿಗೆ ಯುದ್ಧವನ್ನ ಮಾಡ್ತಾನೆ. ಐದು ಸಾವಿರ ವರ್ಷಗಳಾದರೂ ಕೂಡ ಮಧುಕೈಟಭರು ಪರಾಜಿತರಾಗಲಿಲ್ಲ. ಆಗ ವಿಷ್ಣುವೇ ಅವರಿಗೆ ಹೇಳ್ತಾನೆ, ಏನಾದರೂ ವರವನ್ನ ಬೇಡಿಕೊಳ್ಳಿ ಎಂಬುದಾಗಿ. ಆಗ ಮಧುಕೈಟಭರು ಹೇಳ್ತಾರೆ ವಿಷ್ಣುವಿಗೆ, ಇಷ್ಟು ಶಕ್ತಿಯ ಶಕ್ತಿಶಾಲಿಯಾಗಿದ್ದರೂ ಕೂಡ ನೀನು ನಮ್ಮನ್ನ ಪರಾಜಯಗೊಳಿಸಲಿಕ್ಕೆ ಆಗಿಲ್ಲ, ಹಾಗಾಗಿ ನೀನೇ ಏನಾದರೂ ಈಗ ಬೇಡಿಕೊಳ್ಳಬೇಕು, ನಾವು ಬೇಡಿಕೊಳ್ಳೋದಲ್ಲ ಎಂಬುದಾಗಿ ಹೇಳ್ತಾರೆ. ಆಗ ವಿಷ್ಣುವು ಅದಕ್ಕೆ ಅವರ ಶಿರವನ್ನೇ ಅವನು ಬೇಡಿಕೊಳ್ತಾನೆ. ಅವರು ಅದಕ್ಕೂ ಕೂಡ ಒಂದು ನಿರ್ಬಂಧವನ್ನ ಹೇಳ್ತಾರೆ. ಕ್ಷೀರಸಾಗರದಲ್ಲಿರುವಂತಹ ವಿಷ್ಣು ಆಗಿರ್ತಾನೆ ಅವನು. ನಮ್ಮ ಒಂದು ಶಿರವು, ಮಧುಕೈಟಭರ ಶಿರವು ಈ ಕ್ಷೀರಸಾಗರದಲ್ಲಿ ಬೀಳಬಾರದು, ಈ ಜಲದಲ್ಲಿ ಬೀಳಬಾರದು ನಮ್ಮ ಶಿರ. ಹಾಗೆ ನೀನು ನಮ್ಮನ್ನ ಸಂಹಾರ ಮಾಡೋದಾದ್ರೆ ನಮ್ಮ ಅನುಮತಿ ಇದೆ ಎಂಬುದಾಗಿ ಹೇಳ್ತಾನೆ. ಆಗ ಪದ್ಮಾಸನದಲ್ಲಿ ಕುಳಿತಂತಹ ವಿಷ್ಣುವು ಅವರ ಸಂಹಾರವನ್ನ ಮಾಡಿ ಅವರ ಶಿರವನ್ನ ಸಾಕ್ಷಾತ್ ತನ್ನ ತೊಡೆಯ ಮೇಲೆಯೇ ಬೀಳುವಂತೆ ಮಾಡ್ತಾನೆ. ಅಲ್ಲಿಗೆ ಮಧುಕೈಟಭರ ಒಂದು ಸಂಹಾರ ಆಗುತ್ತೆ. ಅವರ ಒಂದು ಉಳಿದಂತಹ ದೇಹ ಭಾಗದಿಂದ ಸಕಲ ಬ್ರಹ್ಮಾಂಡವನ್ನ, ಸೃಷ್ಟಿಯನ್ನ, ಭೂಮಿಯನ್ನೆಲ್ಲ ವಿಷ್ಣುವು ಮುಂದೆ ಸೃಷ್ಟಿ ಮಾಡ್ತಾನೆ. ಬ್ರಹ್ಮನ ರಕ್ಷಣೆಗಾಗಿ ವಿಷ್ಣುವಿನ ಜಾಗೃತೆಗೊಳಿಸಿದಂತಹ ಯೋಗನಿದ್ರಾ ಸ್ವರೂಪವು ಪ್ರಪಂಚದಲ್ಲಿ ಪ್ರಸಿದ್ಧವಾಗಿದೆ, ಪುರಾಣಗಳಲ್ಲಿ ಪ್ರಸಿದ್ಧವಾಗಿದೆ. ನಾವು ನಮ್ಮಲ್ಲಿರುವ ಅಜ್ಞಾನವನ್ನ ತೊರೆದು ಜ್ಞಾನದ ಕಡೆಗೆ ನಾವು ಹೋಗಬೇಕಾದರೆ ಯೋಗನಿದ್ರೆಯ ಯೋಗನಿದ್ರಾ ಸ್ವರೂಪವಾದಂತಹ ಭಗವತಿಯ ಆರಾಧನೆ ಹಾಗೂ ಅನುಷ್ಠಾನಗಳು ನಿತ್ಯವೂ ನಾವು ಮಾಡ್ತಾ ಇದ್ದಲ್ಲಿ ಭಗವತಿಯ ಅನುಗ್ರಹ ನಮ್ಮ ಮೇಲೆ ಸದಾಕಾಲ ಇರುತ್ತೆ. ಅಜ್ಞಾನವೆಂಬ ಅಂಧಕಾರದಿಂದ ನಾವು ಸುಜ್ಞಾನದೆಡೆಗೆ ಸಾಗಬೇಕು ಎಂದರೆ ಹೇಗೆ ಯೋಗನಿದ್ರೆಯಲ್ಲಿರುವಂತಹ ವಿಷ್ಣುವು ಜಾಗೃತನಾಗಿ ಮುಂದೆ ಪ್ರಪಂಚವನ್ನೇ ಸೃಷ್ಟಿ ಮಾಡ್ತಾನೋ ಅದೇ ರೀತಿ ಅಂಧಕಾರದಲ್ಲಿರುವಂತಹ ನಾವು ಸುಜ್ಞಾನವೆಂಬ ಬೆಳಕನ್ನ ಕಾಣಬೇಕು ಅಂತ ಆದರೆ ಯೋಗನಿದ್ರಾ ಸ್ವರೂಪವಾದಂತಹ ಭಗವತಿಯನ್ನ ನಿತ್ಯವೂ ಪ್ರಾರ್ಥಿಸೋಣ, ಆರಾಧಿಸೋಣ ಎಂದು ಈ ಎರಡು ಸ್ವರೂಪಗಳ ಒಂದು ಚಿಕ್ಕದಾದ ಮಾಹಿತಿಯನ್ನ ತಮ್ಮ ಮುಂದೆ ಉಪಸ್ಥಾಪನೆಯನ್ನ ಇಡ್ತಾ ಇದ್ದೇನೆ. ಈ ಒಂದು ಅವಕಾಶವನ್ನ ನೀಡಿದಂತಹ ಆಯೋಜಕರಿಗೆ ಹಾಗೂ ಈ ಜ್ಞಾನವನ್ನ ತಮ್ಮ ಮುಂದೆ ಪ್ರಕಟಪಡಿಸಲಿಕ್ಕೆ ಸಮರ್ಥನನ್ನಾಗಿ ಮಾಡಿದಂತಹ ನನ್ನೆಲ್ಲ ಗುರುವೃಂದವನ್ನ ಅಭಿವಂದಿಸುತ್ತಾ ವಿಷಯದ ಉಪಸ್ ಉಪಸ್ಥಾಪನೆಯಿಂದ ವಿರಮಿಸುತ್ತೇನೆ. ಧನ್ಯವಾದಗಳು.